ಕರ್ನಾಟಕ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆಯ ಪ್ರಕಾರ ಯಾವುದೇ ಸ್ಥಿರಾಸ್ತಿಗಳ ನೋಂದಣಿ ಪ್ರಕ್ರಿಯೆ ನಡೆಯುವುದಕ್ಕಿಂತ ಮುಂಚೆ ಅದೇ ವ್ಯಕ್ತಿ ನಮ್ಮಲ್ಲಿ ಬಂದು ಅಲ್ಲಿ ನಮ್ಮ ಹೆಬ್ಬಟ್ಟಿನ ಗುರುತು ಮತ್ತು ಫೋಟೋ ಕೊಡ್ತಾ ಇದಾರಲ್ಲ ಅಂತ ಹೇಳಿ ಈ ಇವತ್ತಿನವರೆಗೆ ಕೇವಲ ಸಾಕ್ಷಿಗಳನ್ನು ತಗೋತಿದ್ವಿ. ಕರ್ನಾಟಕ ಸರ್ಕಾರದ ಹೊಸ ಯೋಜನೆಯ ಪ್ರಕಾರ ಅವರ ಆಧಾರ ಕಾರ್ಡ್ ಅನ್ನು ಪಡೆದು ಆಧಾರ ಕಾರ್ಡನ್ನು ವಿದಿನ್ ತರ್ಟಿ ಸೆಕೆಂಡ್ಸ್ ಅದನ್ನು ಅಲ್ಲಿ ಸಿ I D R ಅಂತ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕಳಿಸಿ ಅದೇ ವ್ಯಕ್ತಿ ಹೌದು ಅಲ್ಲ ಅಂತ ವೆರಿಫಿಕೇಶನ್ ಮಾಡಿ ಪಕ್ಕ ಅದೇ ವ್ಯಕ್ತಿನ ನಮಗೆ ಅದ ಸ್ಥಿರಾಸ್ತಿಯ ಬಗ್ಗೆ ಅವ್ರು ನಮ್ಮಲ್ಲಿ ಹೆಬ್ಬಟ್ಟಿನ ಮುದ್ರೆಯನ್ನು ಕೊಟ್ಟಾರ ಅನ್ನೋದು ವೆರಿಫೈ ಮಾಡ್ತೀವಿ. ಅದನ್ನ ಸನ್ಮಾನ್ಯ ನಮ್ಮ ಶಾಸಕರಾದ ಮಹಾಂತೇಶ್ ಕೌಜಲಗಿ ಅವರು ಇವತ್ತು ಉದ್ಘಾಟನೆ ಮಾಡಿದ್ರು. ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಸಾಕು. ಆಸ್ತಿಗಳ ನೋಂದಣಿ ಪ್ರಕ್ರಿಯೆ ನಡೆಯುವುದಕ್ಕಿಂತ ಮುಂಚೆ ಅದೇ ವ್ಯಕ್ತಿ ನಮ್ಮಲ್ಲಿ ಬಂದು ಅಲ್ಲಿ ನಮ್ಮ ಹೆಬ್ಬಟ್ಟಿನ ಗುರುತು ಮತ್ತು ಫೋಟೋ ಕೊಡ್ತಾ ಇದಾರಲ್ಲ ಅಂತ ಹೇಳಿ ಈ ಇವತ್ತಿನವರೆಗೆ ಕೇವಲ ಸಾಕ್ಷಿಗಳನ್ನು ತಗೋತೀವಿ. ಕರ್ನಾಟಕ ಸರ್ಕಾರದ ಹೊಸ ಯೋಜನೆಯ ಪ್ರಕಾರ ಅವರ ಆಧಾರ ಕಾರ್ಡ್ ಅನ್ನು ಪಡೆದು ಆಧಾರ ಕಾರ್ಡನ್ನು ವಿದಿನ್ ತರ್ಟಿ ಸೆಕೆಂಡ್ಸ್ ಅದನ್ನ ಅಲ್ಲಿ ಸಿ I D R ಅಂತ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕಳಿಸಿ ಅದೇ ವ್ಯಕ್ತಿ ಹೌದು ಅಲ್ಲ ಅಂತ ಒಂದು ವೆರಿಫಿಕೇಶನ್ ಮಾಡಿ ಪಕ್ಕ ಅದೇ ವ್ಯಕ್ತಿನೇ ನಮಗೆ ಅದ ಸ್ಥಿರಾಸ್ತಿಯ ಬಗ್ಗೆ ಅವ್ರು ನಮ್ಮಲ್ಲಿ ಹೆಬ್ಬಟ್ಟಿನ ಮುದ್ರೆಯನ್ನು ಕೊಟ್ಟಾರ ಅನ್ನೋದು ವೆರಿಫೈ ಮಾಡ್ತೀವಿ. ಅದನ್ನ ಸನ್ಮಾನ್ಯ ನಮ್ಮ ಶಾಸಕರಾದ ಮಹಾಂತೇಶ್ ಕೌಜಲಗಿ ಅವರು ಇವತ್ತು ಉದ್ಘಾಟನೆ ಮಾಡಿದ್ರು. ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಸಾಕು.
ಡಾಕ್ಟರ್ ಮಹಾಂತೇಶ್ ಅವರೇ ಹಾಗೂ ಎಚ್ ಪಿ ಧುಮಾಳ್ ಅವರೇ, ಇಲ್ಲಿ ಸೇರಿದಂಥ ಎಲ್ಲ ಹಿರಿಯರೇ, ಬಹುಶಃ ಇವತ್ತು ಕರ್ನಾಟಕ ಸರ್ಕಾರ ಈ ಒಂದು ಹೊಸ ಯೋಜನೆಯನ್ನ ಜಾರಿ ತೆಗೆದುಕೊಂಡು ಬಂದು ತೆಗೆದುಕೊಂಡು ಬಂದಿದೆ. ಮೂಲ ಉದ್ದೇಶ ಅಂತ ಆ ನಿಟ್ಟಿನಲ್ಲಿ ಅದನ್ನೆಲ್ಲ ಸಂಪೂರ್ಣವಾಗಿ ತಡೆ ಹಿಡಿಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿವರೆಗೆ ಆಧಾರ್ ಲಿಂಕ್ ಇರಲಿಲ್ಲ. ಆಧಾರ್ ಲಿಂಕ್ ಅಂದ್ರೆ ಆಧಾರ್ ಜೆರಾಕ್ಸ್ ಕಾಪಿ ಇಸ್ಕೋತಿದ್ವಿ, ಆಮೇಲೆ ಸಾಕ್ಷಿದಾರರ ಒಂದು ಸಿಗ್ನೇಚರ್ ಮಾಡ್ಕೋತಿದ್ವಿ. ಆದ್ರೆ ಇವತ್ತು ಆ ಯಾರು ಆ ವ್ಯಕ್ತಿ ಸರಿಯಾದ ವ್ಯಕ್ತಿ ಆಧಾರ್ ಇಲ್ಲ ಅಂತ ಹೇಳಿ ಇವತ್ತು ಆಧಾರ್ ಲಿಂಕ್ ಮಾಡೋದ್ರಿಂದ ಇವತ್ತು ನಾವು ಆಧಾರ್ ಕಾರ್ಡ್ ಮಾಡುವಂತ ಸಂದರ್ಭದಲ್ಲಿ ನಮ್ಮ ತಮ್ಮ ಇದನ್ನು ಕೊಟ್ಟಿರ್ತೇವೆ. ಅದು ರೆಕ್ಟಿಫೈ ಆಗಿ ಸರಿ ಇತ್ತು ಅಂತಂತಂದ್ರೆ ಇಲ್ಲಿ ನಮಗ ಸರಿ ಸರಿಯಾದ ವ್ಯಕ್ತಿ ಇದಾರೆ ಅಂತ ಹೇಳಿ ಇವತ್ತು ಬರ್ತೇವೆ. ಇದರಿಂದ ನಮ್ಮ ಇಲ್ಲಿಗಲ್ ರಿಜಿಸ್ಟ್ರೇಷನ್ ಆಗಲಿ ಅದರ್ ಆಕ್ಟಿವಿಟೀಸ್ ಇವನ್ನೆಲ್ಲ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಇದರಿಂದ ಬಹುಶಃ ಮುಂಬರುವಂತಹ ಒಂದು ದಿನಗಳಲ್ಲಿ ಇವತ್ತು ಏ
ಕೊಡ್ತಾರೆ. ಆ ತಂಬ ಇದ್ರೂ ಸಹಿತ ಆ ತಂಬ ಯಾರಾದ್ರೂ ಹೋಗಿದ್ದು ಅಂತ.
ಇಲ್ಲ ಆಕ್ಟಿವ್ ಇಲ್ಲಿಗಲ್ ಆಕ್ಟಿವಿಟೀಸ್ ತಡೆ ಹಿಡಿಯಕ್ಕೆ ಸಂಪೂರ್ಣವಾಗಿ ಇದರಿಂದ ಈ ಒಂದು ಯೋಜನೆಯಡಿಯಿಂದ ತಡೆ ಹಿಡಿಬಹುದು. ಒಂದೇದು, ಅಕಸ್ಮಾತ್ ನಾವು ತಮ್ಮ ಕೊಟ್ಟಿರ್ತೀವಿ, ಅವತ್ತಿನ ಸಂದರ್ಭದಲ್ಲಿ ವಯಸ್ಸಾದಂಗ ಆದಂಗ ಆದಂಗ ನಮಗೆ ಇವತ್ತು ಆ, ಕೆಲವು ಸಂದರ್ಭದಲ್ಲಿ ನಮಗಿರುವಂತಹ ಒಂದು ಗೆರಿ ಆ, ತಂಬ ಆಗದೇ ಇರುವುದರಿಂದ ಅವತ್ತಿನ ಸಂದರ್ಭದಲ್ಲಿ ನಮ್ಮ ಕಣ್ಣಿಂದನೂ ಆಧಾರ್ ಕಾರ್ಡ್ ನೀವು ಮಾಡಿಸೋ ಮುಂದೆ ಎಲ್ಲ ಕಣ್ಣಿಂದನೂ ಇದನ್ನ ಕೊಟ್ಟಿರ್ತೀರಿ, ತಗೊ- ತಗೊಂಡಿರ್ತಾರೆ, ಅದನ್ನು ವೆರಿಫೈ ಮಾಡ್ತಾರೆ. ಒಟ್ಟು ವೆರಿಫೈ ಮಾಡಿ ಇವತ್ತು ಸರಿಯಾಗಿದೆ ಈಗ ಅಂತ ಹೇಳಿ ಅಲ್ಲಿಂದ ಒಪ್ಪಿಗೆ ಬಂದ ನಂತರ ಮಾತ್ರ ಮುಂದಿನ ಆ, ಕ್ರಮಗಳನ್ನ ಇವರು ಕ- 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 ಕೈಗೊಳ್ಳಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಒಂದ್ ಸರ್ಕಾರದ ಒಂದು ಮೂಲ ಉದ್ದೇಶ ಯಾವುದೇ ರೀತಿಯಂತ ಆ, ಚ- ಇದು ಕ- ಕಾರ್ಯಕ್ರಮಗಳು ಇದು ರಿಜಿಸ್ಟ್ರೇಷನ್ ಆದ್ರೂ ಸಹಿತ ಕಾನೂನು ಅಡಿಯಲ್ಲಿ ಆಗ್ಲಿ ಅನ್ನೋ ಒಂದು ಒಂದೇ ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತೆಗೆದುಕೊಂಡು ಬಂದಿದ್ದಾರೆ. ಬಹುಶಃ ಇವತ್ತು ಇದರಿಂದ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತ ಹೇಳಿ ಆ, ನನ್ನ ಒಂದು ಅನಿಸಿಕೆ. ಅದನ್ನ ಇವತ್ತು ಈ ಬೈಲಹೊಂಗಲದಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಇವತ್ತು ಪ್ರಾರಂಭವನ್ನ ಮಾಡ್ತಾ ಇದ್ದಾರೆ. ಆ, ಈ ಭಾಗದ ಜನರಿಗೂ ಸಹಿತ ಇದರಿಂದ ಅನುಕೂಲತೆ ಆಗಲಿ ಅಂತ ಹೇಳಿ. ಆ,
ಮುನ್ಸಿಪಾಲ್ಟಿ ಅವ್ರನ್ನೂ ಬಂದಿರಂಗಿಲ್ಲ ಸರ್. ಅದು ಕಂಪ್ಯೂಟರ್ ಉತ್ತಾರ ಬರಂಗಿಲ್ಲ ಅಂತಾರೆ ಸರ್. ಅಂಥವ್ರು ಏನಾರ ಸೇಲ್ ಅಥವಾ ಪರ್ಚೇಸ್ ಮಾಡ್ಬೇಕಿತ್ತಂದ್ರೆ ಅವ್ರು
ಅದಕ್ಕಾಗಿ ಸಾಹೇಬ್ರಿಗೆ ಹೇಳ್ದನು ಸರ್, ಅಲ್ಲಿ ಬೆಂಗಳೂರು ಸುತ್ತಮುತ್ತಲೇ ಗುಂಡಿ ಉತ್ತಾರ ಅಂತ ಕೊಡ್ತಾರೆ. ಹೋಲ್ ಅಗ್ರಿಕಲ್ಚರ್ ಲ್ಯಾಂಡ್ ಇದು ಏನೇ ಆಗಿರ್ತದೆ, ಐದು ಎಕರೆ ಆಗೈತಂದ್ರೆ ಐದು ಎಕರೆ ಒಂದ ಉತ್ತಾರ, ಅನ್ಡೆವಲಪ್ಡ್ ಉತ್ತಾರ ಅಂತ ಕೊಡ್ತಾರೆ. ಅದು ಈ ಆಸ್ತಿ ಒಳಗೆ ಕೊಡ್ತಾರೆ.
ಕೊಡ್ತಾರೆ.
ಆ ನಂತರ ನೀವು ಗ್ರಾಮ ಪಂಚಾಯತ್ ಒಳಗೆ ಎಲ್ ಬಿ ಅಂತ ಕೊಡ್ತಾರೆ.
ಅಂದ್ರೆ ವಿದ್ಯಾನಗರದ ಒಂದು ಸೈಟ್ ಐತೆ ಸರ್.
ಹಾ
ಅದು ಕಂಪ್ಯೂಟರ್ ಉತ್ತಾರ ಬರಂಗಿಲ್ಲ. ಅದು ಇನ್ನೂ ಆರ್ಡ್ರ್ ಅದು ಆರ್ಡರ್ ಆಗಿ ಬರಬೇಕು.
ಸೈಟ್ ಇದ್ರು ಹೋಲ್ ಲ್ಯಾಂಡ್ ಇದ್ರು ಸೈಟ್ಗಳಿಗಿಲ್ಲ.
ಸೈಟ್ ಇದೆ ಸರ್.
ಸೈಟ್ ಯಾವಾಗ ಆಕತ್ತಂತಂದ್ರೆ ನೀವು ಎಲ್ಲವನ್ನು ಡೆವಲಪ್ ಮಾಡಿ ಅಲ್ಲಿ ಮುನ್ಸಿಪಾಲ್ಟಿ ಅದು ಏನೇನ ರೀ ಏನೇ ಯಾವ
ಇಲ್ಲ, ಎನ್ ಎ ಸೈಟ್ ಸರ್.
ಅಂದ್ರೆ ಒಂದ ಸೈಟ್ ಇನ್ನ ಬಾಳ್ ಪ್ರಾಪರ್ಟಿ ಸೈಟ್ಸ್ ಅದಾವ?
ಏ ಒಂದೇ ಒಂದೇ ಸೈಟ್, ಒಂದು
ಒಂದ ಸೈಟ್
ಒಂದೇ
ಒಂದು ಸೈಟ್.
ಅಂದ್ರೆ most probably ಅದ ಅನ್ಸಿದ್ರೆ ಕೆ ಜಿ ಪಿ ಆಗಿರಂಗಿಲ್ಲ ಒಂದು.
ಸೈಟ್ ಇರಂಗ sir ಆಗಿಲ್ಲ sir.
K J P ಇಲ್ಲ ಸರ್.
ಇಲ್ಲ, ಮತ್ತೆ K J P ಆಗಿಲ್ಲ ಅಂತಂದ್ರೆ ಹೆಂಗ್ ಮಾಡ್ತಾರೆ?
It is undeveloped site sir, it's undeveloped site.
Undevelopment site ಒಂದ್ ವೇಳೆ ಅಕಸ್ಮಾತ್ ಕೆ ಜೆ ಪಿ ಆಗಿ ನಿನಗ ಇದಾಗಿತ್ತು ಅಂತಂದ್ರ ನನಗನ್ಸಿದ ಮಟ್ಟಿಗೆ ಅವು ಯಾರ ಪ್ರಾಪರ್ಟಿ ಇದನ್ ಮಾಡಿರ್ತಾರಲ್ಲ, ಏನೇ ಮಾಡಿರ್ತಾರಲ್ಲ,
ಪೂರ ಬೇಕಾದ್ರೆ
ಎಸ್,
ಅದು ಎಂಟೈರ್ ಪೂರ್ತಿ ಪ್ರಾಪರ್ಟಿ ಡೆವಲಪ್ಮೆಂಟ್ ಮಾಡಿರ್ಬೇಕು, ಪ್ರಾಪರ್ಟಿ ಇರ್ಬೇಕದು ಕೆ ಜೆ ಪಿ ಆಗಿರಂಗಿಲ್ಲ.
ಅದ ಅದ ಸರ್, ಎನ್ ಎ ಆಗೈತಿ, ಕೆ ಜೆ ಪಿ ಆಗಿಲ್ಲ.
K J P K J P ಆಗಿತ್ತು ಆಗಿಲ್ಲ ಅಂತಂದ್ರೆ ಏನ್ ಮಾಡಕ್ ಬರಂಗಿಲ್ಲ.
K G P sir, ಹಳಿಲು ಹೋಗ್ತಾರೆ
ಇದು ಥ್ರೂಔಟ್ ಸ್ಟೇಟ್ ಪಾಲಿಸಿ ಇದು ಪ್ರಾಬ್ಲಮ್ ಇದು.
ಹಾಂ, ಅಂದ್ರೆ ಈಗ
ಸರ್. ಕೋರ್ಟ್ ಕೇಸ್ ಐತೆ ಸರ್,
ಹಾ
ಈಗ ನಾವು ಸೆಲ್ ಮಾಡ್ಬೇಕಂದ್ರೆ ಕಂಪ್ಯೂಟರ್ ಉತ್ತಾರ ಅಂದ್ರಲ್ಲ
ಕೋರ್ಟ್ ಕೇಸ್.
ಹೌದು.
ಹೌದು,
ಸರ್, ಈಗ ನಮ್ಮ ಕಡೆ ಕೈಬಾರ್ ಅಷ್ಟೇ ಇರ್ತದೆ ಸರ್. ಅದು ಕಂಪ್ಯೂಟರ್ ಉತ್ತಾರ ಬರಂಗಿಲ್ಲ ಸರ್. ಅಂತ ಕೇಸ್ನಾಗ ಏನು ಮಾಡ್ಬೇಕಂತ?
ನೀವು ಅದನ್ನ ಸಾಲ್ವ್ ಮಾಡ್ಕೋಬೇಕಲ್ಲಿ ಮುನ್ಸಿಪಾಲ್ಟಿ ಅವ್ರು ನೀವು
ಅದ ಇಲ್ಲ, ಅ- ಅಲ್ಲಿ ಇಲ್ಲ, ಮುನ್ಸಿಪಾಲ್ಟಿ ಇಲ್ಲ. ಇದು ಥ್ರೂಔಟ್ ಸ್ಟೇಟ್ ಪ್ರಾಬ್ಲಮ್ ಇದು, ಥ್ರೂಔಟ್
ಹಾಂ
ಅಂದ್ರೆ ಅಧಿಕೃತ ಆಸ್ತಿಗಳನ್ನ ಖರೀದಿ ಮಾಡ್ರಿ ಅಂತ ಅದರ ಉದ್ದೇಶ.
ಸ್ಟೇಟ್.
ಹಾಂ ಈ.
ಅಧಿಕೃತವಾದ ಆಸ್ತಿಗಳನ್ನ ಖರೀದಿ ಮಾಡಬೇಕು.
ಎಲ್ಲಾರು ಕೊಡ್ರಿ ಮತ್ತೆ.